Audio Jungle.
ಅಬಕಾರಿ ಪೊಲೀಸರು ವಶಪಡಿಸಿಕೊಂಡಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಮದ್ಯವನ್ನು ತಾಲೂಕು ದಂಡಾಧಿಕಾರಿಗಳ ಸಮ್ಮುಖದಲ್ಲಿ ನಾಶಪಡಿಸಲಾಯಿತು. ಚನ್ನರಾಯಪಟ್ಟಣ ವಲಯ ಅಬಕಾರಿ ನಿರೀಕ್ಷಕರ ಕಚೇರಿ ಆವರಣದಲ್ಲಿ ಪರಿಸರಕ್ಕೆ ಹಾಗೂ ಪ್ರಾಣಿ ಪಕ್ಷಿಗಳಿಗೆ ಹಾನಿ ಉಂಟಾಗದಂತೆ ಅಕ್ರಮ ಮದ್ಯವನ್ನು ನಾಶಪಡಿಸಲಾಯಿತು. ಅಬಕಾರಿ ಮೊಕದ್ದಮೆ ಹಾಗೂ ಪೊಲೀಸ್ ಮೊಕದ್ದಮೆಗಳಲ್ಲಿ ಸರ್ಕಾರಕ್ಕೆ ವಶಪಡಿಸಿಕೊಳ್ಳಲಾಗಿದ್ದ ಅಕ್ರಮ ಮದ್ಯ, ಬಿಯರ್ ಹಾಗೂ ಸೇಂದಿಯನ್ನು ನಾಶಪಡಿಸುವಂತೆ ಪ್ರಾಧಿಕೃತ ಅಧಿಕಾರಿಗಳು ಹಾಗೂ ಅಬಕಾರಿ ಉಪ ಆಯುಕ್ತರು ಹಾಸನ ಜಿಲ್ಲೆ ಇವರ ಆದೇಶದಂತೆ ಸೆಪ್ಟೆಂಬರ್ ಇಪ್ಪತ್ಮೂರರಿಂದ ದಾಖಲು ಒಟ್ಟು ಮೂವತ್ತೊಂದು ಅಬಕಾರಿ ಪ್ರಕರಣಗಳಿಂದ ಒಟ್ಟು ರು ಒಂದು ಲಕ್ಷದ ಐವತ್ತು ಸಾವಿರ ಮೌಲ್ಯದ ಇನ್ನೂರ ನಲವತ್ತಾರು ಲೀಟರ್ ಮದ್ಯ, ಇಪ್ಪತ್ತು ಸಾವಿರದ ಏಳ್ನೂರ ಅರವತ್ತು ಲೀಟರ್ ಬಿಯರ್ ಮತ್ತು ಹದಿನೆಂಟು ಲೀಟರ್ ಸೇಂದಿಯನ್ನು ನಾಶಪಡಿಸಲಾಯಿತು.
ಬಿಯರ್ ಮತ್ತು ಹದಿನೆಂಟು ಲೀಟರ್ ಸೇಂದಿಯನ್ನು ನಾಶಪಡಿಸ್ತಕ್ಕಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಈ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ಚನ್ನರಾಯಪಟ್ಟಣದವರು ಮತ್ತು ನಮ್ಮ ವಲಯ ನಿರೀಕ್ಷಕರು ಹಾಜರಿದ್ದಾರೆ. ಆ, ಇದು ಸುಮಾರು ಒಂದೂವರೆ ವರ್ಷದಿಂದ ಅವು ಹಳೆಯ ಪ್ರಕರಣಗಳಾಗಿರ್ತವೆ. ಸೊ ಈ ಒಂದು ನಾಶಪಡಿಸ್ತಕ್ಕಂಥ ಪ್ರಕ್ರಿಯೆಗೆ ನಮ್ಮ ಅಬಕಾರಿ ಉಪ ಆಯುಕ್ತರು ಹಾಸನ ಮತ್ತು ಪ್ರಾಧಿಕ ಅಧಿಕೃತ ಪ್ರಾಧಿಕೃತ ಅಧಿಕಾರಿಗಳು ಅವರು ಆ ಆದೇಶದಂತೆ ಈ ಒಂದು ನಾಶಪಡಿಸ್ತಕ್ಕಂಥ ಪ್ರಕ್ರಿಯೆ ನಡೀತಾ ಇದೆ. ಇದರ ಮೌಲ್ಯ ಸುಮಾರು ಒಂದೂವರೆ ಲಕ್ಷ ಆ, ಮದ್ಯದ ಬೆಲೆ.
ಇದೇ ಸಂದರ್ಭದಲ್ಲಿ ಚನ್ನರಾಯಪಟ್ಟಣ ತಾಲೂಕು ದಂಡಾಧಿಕಾರಿಗಳಾದ ಬಿಎಸ್ ನವೀನ್ ಕುಮಾರ್, ಹಾಸನ ಅಬಕಾರಿ ಉಪ ಅಧೀಕ್ಷಕರಾದ ಎಂಎಚ್ ರಘು, ಹಾಸನ ಕೆಎಸ್ಬಿಸಿಎಲ್ ಡಿಪೋ ಎರಡು ವ್ಯವಸ್ಥಾಪಕರಾದ ರಮೇಶ್, ಚನ್ನರಾಯಪಟ್ಟಣ ವಲಯ ನಿರೀಕ್ಷಕರಾದ ಎನ್ಐ ನೂಹರ್ ಜಹರಾ, ಉಪನಿರೀಕ್ಷಕರಾದ ಅಬ್ದುಲ್ ನಿಸಾರ, ವಿಕೆ ರೂಪಾ, ಅಬಕಾರಿ ಮುಖ್ಯ ಪೇದೆಗಳಾದ K Veerabhadra, N S Jeevan, K Abhilash, B R Shivakumar, K J Rajesh ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV forty six Malenadu news, Channarayapatna.